ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ರೆ ಬೆರ್ಕಿ ಪಲ್ಯ ಅಂತೀವ್ರಿ ಕನ್ನಡದಾಗ, ಹಿಂದಿದಾಗ ಮಟ್ಕಿ ಭಾಜಿ ಅಂತಾರೆ, ತೆಲುಗುದಾಗ ತೋಟಕೂರ ಅಂತಾರಲ್ರಿ. ಅದು ನಾವು ಕನ್ನಡದಾಗ ಕಾಮನ್ ಆಗಿ ಬೆರ್ಕಿ ಪಲ್ಯ ಅಂತೀವಿ ಫ್ರೆಂಡ್ಸ್. ಈಗ ಹಳ್ಳಿ ಕಡೆ ಎಲ್ಲ ಬೆರ್ಕಿ ಪಲ್ಯ ಅಂದ್ರೆ ಗೊತ್ತಾಗ್ತದೆ ರೀ. ಆದರೆ ಈಗ ಬೆಂಗಳೂರು ಭಾಷೆದಾಗ ಹೇಳಬೇಕು ಅಂದ್ರೆ ಏನಂತಾರೆ ಅಂತ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಬೆರ್ಕಿ ಪಲ್ಯ ಯಾವ ಥರ ಮಾಡ್ಬೇಕಂತ ತೋರಿಸ್ಕೊಡ್ಬೇಕು ಅನ್ಕೊಂಡ್ರಿ. ರೊಟ್ಟಿ ಜೊತೆ, ಬಿಸಿ ಬಿಸಿ ಅನ್ನ ಜೊತೆ ಅಂತೂ ಭಾಳ ಸಖತ್ ಚಂದ ಹತ್ತದ್ರಿ. ಅದಾಗ ಒಂದು ಹನಿ ನೀರು ಹಾಕಲ್ಲ. ಈಗ ಹೊಲ್ಗೋದಾಗೆಲ್ಲ ನಾವು ಬೆಳೆಸ್ದೇ ಇದ್ದರೂ ಬೆಳೀತದ್ರಿ, ತಾನಾಗೆ ಹುಲ್ ಸಂಗಟ ಬೆಳೀತದ. ಅದನ್ನು ತಗೊಂಡು ಬಂದು ಮನೆಗೆ ತಂದು ಚಂದವ ತೊಳೆದ್ಬಿಟ್ಟು ಕಟ್ ಮಾಡಿ ಪಲ್ಯ ಮಾಡ್ಕೊಂಡು ಉಂಡ್ರು ಭಾಳ ಮಸ್ತ್ ಹತ್ತದ ನೋಡ್ರಿ ರೊಟ್ಟಿ ಸಂಗಟ ಅಂತೂ. ಯಾರ್ಯಾರೆಲ್ಲ ಟ್ರೈ ಮಾಡಿಲ್ಲಲ್ರಿ, ಮಾಡಿ ನೋಡಿರಿ. ಅದನ್ನು ತೋರಿಸ್ಕೊಡ್ಬೇಕು ಅನ್ಕೊಂಡಿನಿ ರೀ ನಿಮಗೆ ಸಿಂಪಲ್ಲಾಗಿ ಚೆಂದಾಗಿ ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವೀಡಿಯೋಗಳು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ನನ್ನ ವೀಡಿಯೋ ಫಸ್ಟ್ ನೋಡ್ಬೋದು ಫ್ರೆಂಡ್ಸ್. ಬರ್ರಿ ಈಗ ಸಿಂಪಲ್ಲಾಗಿ ರುಚಿ ರುಚಿಯಾಗಿ ಬೆರ್ಕಿ ಪಲ್ಯ ಯಾವ ಥರ ಮಾಡ್ತೇವೆ ಅಂತ ತೋರಿಸ್ತೀನಿ ನಿಮಗೆಲ್ಲ. ಇದು ಹಳ್ಳಿ ಕಡೆ ಅಂತ ಹಳ್ಳಿದಾಗೆಲ್ಲ ಶದಿ ಅದು ಕಳ್ಳಕ್ಕೆ ಹೋಯ್ತಾರಲ್ರಿ ಹೊಲದಾಗ, ಅಲ್ಲೆಲ್ಲ ಶದಿ ಕದಿ ಬಿಟ್ಟಾಕ್ತಾರ. ಕೆಲವೊಬ್ರು ಮನೆಗೆ ತಂದು ತರೋರು ತಂದು ಪಲ್ಯ ಮಾಡ್ಕೊಂಡು ಊಟ ಮಾಡ್ತಾರೆ. ಹಳ್ಳಿ ಕಡೆ ಭಾಳ ಕಾಮನ್ ಫ್ರೆಂಡ್ಸ್, ಸಿಟಿದಾಗೂ ಸಿಗ್ತದೆ, ಆದ್ರೆ ತುಂಬ ಕಮ್ಮಿ ರೀ. ಗೊತ್ತಿದ್ದವ್ರು ತರ್ತಾರೆ, ಗೊತ್ತಿಲ್ದವ್ರು ತರಲ್ಲ. ಬರ್ರಿ ಈಗ ಯಾವ ಥರ ಮಾಡಬೇಕು ಬೆರ್ಕಿ ಪಲ್ಯ ಅಂತ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅನ್ಕೊಂಡಿನ್ರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಂಗೆ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ರೀ ಪಲ್ಯನ ಚಂದ ತೊಳ್ಕೊಂಡ್ಬಿಟ್ಟು ಈ ಥರ ಬರೀ ಕಟ್ ಮಾಡ್ಕೊಂಡು ಬಂದೀನಿ ರೀ. ಹಾಗೆ ನೋಡಿರಿ ಉಳ್ಳಾಗಡ್ಡಿನ ಎರಡು ಉಳ್ಳಾಗಡ್ಡಿ ಈ ಥರ ಬರೀ ಕಟ್ ಮಾಡ್ಕೊಂಡೆ. ಹಾಗೆ ಒಂದು ನಾಲ್ಕೈದು ಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡ್ಕೊಂಡಿನಿ. ಈಗ ಬರೀ ಒಂದು ಬಾಳ್ಗೆಗೆ ಎಣ್ಣೆ ಹಾಕಿನಿ, ಎಣ್ಣೆನೂ ಕಾಯ್ದದ್ರಿ. ಈಗ ನೋಡಿರಿ ಒಂದು ಪಾವು ಟೀ ಸ್ಪೂನು ಸಾಸ್ವೆ ಹಾಕಿದ್ದೀನಿ, ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಈಗೇನು ಮೆಣ್ಸಿನ್ಕಾಯಿ ಏನು ಕೊಯ್ಕೊಂಡು ಇಟ್ಕೊಂಡಿನಲ್ರಿ ಅದನ್ನು ಹಾಕ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಗೆ ಫ್ರೈ ಆಗು ಅಂದ್ರೆ ಉಳ್ಳಾಗಡ್ಡಿ ಏನು ಕಟ್ ಮಾಡಿಕೊಂಡು ನೋಡಿರಿ ಅವನು ಹಾಕ್ತಿದ್ದೀನಿ. ಇದ್ರೊಳಗೆ ಒಂದು ಹನಿ ನೀರದು ಏನು ಹಾಕ್ಬಾರ್ದ್ರಿ, ಹಾಗೆ ಮಾಡಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ, ಅಂದ್ರೆ ಪೂರ್ತಿಯಾಗಿ ಕೆಂಪಗೆ ಆಗ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಷ್ಟೇ. ಈಗ ನೋಡಿರಿ ಒಂದು ಐದಾರು ಪತ್ತ ಕರಿಬೇವು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಹಾಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ತಿದ್ದೀನಿ. ಉಳ್ಳಾಗಡ್ಡಿ ಜರ ಸ್ವಲ್ಪ ಕಲರ್ ಚೇಂಜ್ ಬರೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಇದು ರೊಟ್ಟಿ ಸಂಗಟೆಲ್ಲ ಭಾಳ ಮಸ್ತ್ ಆಗ್ತದ ಫ್ರೆಂಡ್ಸ್. ಇದಕ್ಕೆ ತೆಲುಗುದಾಗ ತೋಟಕೂರ ಅಂತಾರಲ್ರಿ, ಕನ್ನಡದಾಗ ಬೆರ್ಕಿ ಪಲ್ಯ ಅಂತೀವಿ ನಾವು. ನೋಡ್ಲಕ್ಕ ಸ್ವಲ್ಪ ಇದೇ ಥರ ಇರ್ತದ್ರಿ ಬೆರ್ಕಿ ಪಲ್ಯ ಥರನೇ, ಆದ್ರೆ ಅದು ಕುಕ್ಕಿನ ಪಲ್ಯ ಅಂತಾರಲ್ರಿ, ಅದೂ ಇದೇ ಥರ ಇರ್ತದೆ ಸ್ವಲ್ಪ ನೋಡ್ಲಕ್ಕ.
ಫ್ರೆಂಡ್ಸ್ ನೋಡಿರಿ, ಉಳ್ಳಾಗಡ್ಡಿ ಈ ಥರ ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಕಲರ್ ಚೇಂಜ್ ಕಾಣತ್ತದಲ್ರಿ. ಈಗ ನಾನು ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕೋತಿದ್ದೀನಿ 1 ಚಮಚದಷ್ಟು. ಇದಕ್ಕೆ ಅಲ್ಲ ಬೆಳಗಡ್ಡಿ ಪೇಸ್ಟು ಚಂದ ಹತ್ತದ ಫ್ರೆಂಡ್ಸ್. ಇಲ್ಲ ಬೆಳಗಡ್ಡಿ, ನೀವು ಬೆಳಗಡ್ಡಿ ಅಲ್ಲ ಇಲ್ಲ ಅಲ್ಲ ಬೆಳಗಡ್ಡಿ ಪೇಸ್ಟ್ ಕುಟ್ಟಿದಿಲ್ಲ ಅಂತಂದ್ರು ಬೆಳಗಡ್ಡಿ ಇರ್ತಾವಲ್ರಿ, ಒಂದು ಏಳೆಂಟು ಎಸಳು ಸುಲ್ದ್ಬಿಟ್ಟು ಕಚ್ಚಪಕ್ಕ ಅಂತೀವಲ್ರಿ, ಅಂದ್ರೆ ದಮ್ಮ ಬರಿಕ ದಮ್ಮ ಬರಿಕ ಕುಟ್ಬಿಟ್ಟು ಹಾಕ್ರಿ, ಭಾಳ ಮಸ್ತ್ ಆಗ್ತದ. ನಾ ಪೇಸ್ಟೇ ಹಾಕಿದ್ದೀನಿ ಇಲ್ಲಿ. ಒಂದು ವೇಳೆ ನಿಮ್ಮ ಹತ್ರ ಪೇಸ್ಟ್ ಇಲ್ಲ ಅಂದ್ರೆ ಆ ರೀತಿ ಮಾಡಿರಿ, ಇನ್ನೂ ಹೆಚ್ಚು ಟೇಸ್ಟ್ ಕೊಡ್ತದ. ನಾವು ಖಾಲಿ ಬೆಳಗಡ್ಡಿನೇ ಏಳೆಂಟು ಪೀಸ್ ಸುಲ್ದ್ಬಿಟ್ಟು ದಮ್ಮ ಬರಿಕ ದಮ್ಮ ಬರಿಕ ಕುಟ್ಬೇಕ್ರಿ, ಕಚ್ಚಪಕ್ಕ ಕುಟ್ಟಬೇಕು. ದಮ್ಮ ದುಸ್ಕ ಅಂತೀವ್ರಿ ನಮ್ಮ ಕಡೆ. ಈಗ ನೋಡ್ರಿ, ಖಾರ ಹಾಕ್ತಿದ್ದೀನಿ 1 ಚಮಚದಷ್ಟು. ಖಾರ ನಾನು ಒಂದೇ ಚಮಚ ಹಾಕ್ಲತ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀನಿ ಅಲ್ರಿ, ಹಾಗಾಗಿ. ಇದ್ರೊಳಗೆ ಕೆಲವೊಬ್ರು ಶೇಂಗಾನು ಹಾಕ್ತಾರೆ, ಆದ್ರೆ ನಾನು ಶೇಂಗಾ ಒಂದು ಸತಿನೂ ಹಾಕಿ ಮಾಡಿಲ್ರಿ. ಈಗ ನೋಡ್ರಿ, ನಾನು ಪಲ್ಯ ಏನು ತೊಳೆದು ಇಕ್ಕೊಂಡಿನಲ್ಲ, ಅದನ್ನು ಹಾಕ್ತಿದ್ದೀನಿ. ಇದು ಹಸಿ ತಪ್ಪಲು ಇರ್ತದಲ್ರಿ, ಆಲ್ರೆಡಿ ನೀರಿನ ಅಂಶ ಕೂಡಿರ್ತದ, ಹಂಗಂತ ಹೇಳ್ಬಿಟ್ಟು ಇದ್ರೊಳಗೆ ನೀರು ಹಾಕೋ ಅವಶ್ಯಕತೆ ಏನಿರಲ್ಲ ಫ್ರೆಂಡ್ಸ್, ಹಾಗೆ ಮಾಡಬೇಕು. ಈಗ ನೋಡ್ರಿ, ಹಸಿ ಪಲ್ಯ ಎಲ್ಲ ಹಾಕಿದೈತಿ. ಇದಕ್ಕೆ ಒಂದ್ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕು ಈ ಥರ, ತೆಳಗಿನ ಮ್ಯಾಲ ಮ್ಯಾಲಿನ ತೆಳಗ. ಇದು ಕುದ್ದಿ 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 ಒಂದು ಬಟ್ಲಷ್ಟೇ ಆಯ್ತದ್ರಿ. ನೋಡ್ರಿ, ಹಾಕಿದಾಗ ಇಷ್ಟು ಕಾಣತ್ತದಲ್ಲ ನಿಮ್ಗೆ. ಇದು ಪೂರ್ತಿ ಪಲ್ಯ ಚಂದ ಫ್ರೈ ಆಯಿತು ಅಂದ್ರೆ ಭಾಳ ಥೋಡೆ ಅಂದ್ರೆ ಥೋಡೆ ಆಯ್ತದ್ರಿ. ಫ್ರೆಂಡ್ಸ್, ಈಗ ನೋಡ್ರಿ, ನೀವು ನೋಡ್ತಿರ್ಬೋದು, ಹಾಕಿದಾಗ ಇದ್ರ ಫುಲ್ ಆಗಿತ್ರಿ. ಈಗ ಸ್ವಲ್ಪ ಕುದ್ದಿ ಕುದ್ದಿ ಇಷ್ಟು ಇಷ್ಟು ಕಡಿಮೆ ಆಗ್ಲತ್ತದ ನೋಡ್ರಿ. ಇದನ್ನೆಲ್ಲ ಚಂದ ಕಲ್ಸಿದೇನಿ ರೀ. ಈಗ ನಾನು ಚಂದ ಕಲ್ಸಿದ್ಮೇಲೆ ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಫುಲ್ ಬರೀಕ್ ಗ್ಯಾಸ್ ಇಕ್ತಿದ್ದೀನಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಆಲ್ರೆಡಿ 2 ನಿಮಿಷ ಆಗಿದೆ. ಈಗ ನಾನು ಪ್ಲೇಟ್ ತೆಗೆದ್ಬಿಟ್ಟು ನೋಡ್ಲತ್ತೀನಿ ನೋಡ್ರಿ. ಹನಿ ನೀರನ್ನೂ ಹಾಕಿಲ್ಲ, ಆದ್ರೆ ನೀರು ನೀರು ಯಾವ ಥರ ಕಾಣತ್ತದ ಅಂತ ಹೇಳ್ಬಿಟ್ಟು ಹಾಗೆ ತೊಳೆದು ತೊಗೊಂಡಿನಲ್ರಿ ನಾನು. ನೀರು ಸ್ವಲ್ಪ ಜಾಸ್ತಿನೇ ಬಿಟ್ಟದ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಇದೇ ಥರ ಬಿಡ್ತೀನಿ ರೀ 1-2 ನಿಮಿಷ ನಾನು.
ಫ್ರೆಂಡ್ಸ್ ನೋಡ್ರಿ, ಮತ್ತು ಇನ್ನೊಂದು 2 ನಿಮಿಷ ಆಗ್ಯದ ಫ್ರೆಂಡ್ಸ್. ನೋಡ್ರಿ, ಈಗ ಎಷ್ಟು ಮಸ್ತಾಗಿ ಕುದ್ದದ ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ಎಣ್ಣೆಗೆ ಚಂದ ಕುದ್ದದ ನೋಡ್ರಿ. ನಾನು ಇಲ್ಲಿ ವಾಯ್ಸ್ ಓವರ್ ಮಾಡ್ಬೇಕಂತ ಮಾಡ್ಲತ್ತಿಲ್ರಿ. ನಮ್ಮನ್ನು ಭಾಳ ಅಳ್ಳತ್ತಿನ ಫ್ರೆಂಡ್ಸ್, ಹಂಗಂತ ಹೇಳಿ ಸೌಂಡ್ ಎಲ್ಲ ಕೇಳಿ ಹೊಂಟಿದ್ದಿದ್ದಿಲ್ರಿ. ಭಾಳ ನಿದ್ದೆಗೆ ಬಂದು ಅಳ್ಳತ್ತೀನಿ ರೀ, ಹಂಗಂತ ಹೇಳ್ಬಿಟ್ಟು ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ಲತ್ತೀನಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ರಿ, ಎಷ್ಟು ಸಿಂಪಲ್ ಅದ ಅಂತ ಹೇಳ್ಬಿಟ್ಟು. ನೀವು ಇನ್ನು ಯಾರ್ಯಾರೆಲ್ಲ ಒಂದು ಸತಿನೂ ಮಾಡಿಲ್ಲ ಅನ್ನೋರು ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.